Praise Lord. ದೇವರ ನಾಮ ಸ್ತೋತ್ರವಾಗಲಿ. ಎಲ್ಲರೂ ಕೂಡ ದೇವರ ನಾಮ ಸ್ತೋತ್ರವಾಗಲಿ. ಇವತ್ತೊಂದು ವಚನದ ಭಾಗಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಿಕೊಳ್ಳುವ. ಇಷ್ಟವರೆಗೆ ನಮಗೆ ದೇವರ ಆರಾಧನೆ ನಡೆಸಿಕೊಟ್ಟಿದ್ದಕ್ಕೆ ಸ್ತೋತ್ರ. ಹಾಗೆಯೇ ನಾವು ಈಗ ಈ ವಾರ ಈ ಬಿಲ್ಡಿಂಗ್ ಅಲ್ಲಿ ಪ್ರಾರ್ಥನೆ ಮಾಡಿ ಬರೋ ವಾರ ನಾವು ಹೊಸ ಆಲಯಕ್ಕೆ ಹೋಗ್ತಾ ಇದ್ದೀವಿ. ಹೊಸ ಆಲಯಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಮೇಲ್ಗಡೆ ದೊಡ್ಡದಾಗಿದೆ, 2 ರೂಮ್ದು ಹಾಲ್ ಇದೆ, ಒಂದು 2 ರೂಮ್ ಇದೆ, ಒಂದು ಹಾಲ್ ಇದೆ. ಪ್ರಾರ್ಥನೆ ಮಾಡಿ ದೇವರು ಉತ್ತಮವಾಗಿ ನಡೆಸಲಿ ಹೇಳಿ. ಯಾಕಂದ್ರೆ ಇಲ್ಲಿ ಕೂತ್ಕೊಳ್ಳಿಕ್ಕೆ ಜನಗಳಿಗೆ ಜಾಗ ಇಲ್ಲದಿರೋ ಕಾರಣಕ್ಕೋಸ್ಕರ ಇಕ್ಕಟ್ಟಿನಲ್ಲಿ ಪ್ರಾರ್ಥನೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಇದಕ್ಕಿಂತ ಸ್ವಲ್ಪ ದೊಡ್ಡ ಸಭೆನ ಮಾಡಲಿಕ್ಕೆ ದೇವರು ಕೃಪೆ ಕೊಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತೀರಾ? ಗ್ಯಾರಂಟಿ ತಾನೆ? ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಪ್ರಾರ್ಥನೆ ಮಾಡಿ. ಯಾಕಂದ್ರೆ ಕೂತ್ಕೊಳ್ಳಿಕ್ಕೆ ಇನ್ನೂ ವಿಸ್ತಾರವಾಗಿ ಜಾಗ ದೇವರು ಕೊಡ್ತಾ ಇದ್ದಾರೆ. ದೇವರು ನಮ್ಮ ಸ್ತೋತ್ರ ಆಗಲಿ. Praise Lord. ಹಾಗಾದ್ರೆ ನಾವು ಇವತ್ತಿನ ಒಂದು ವಚನದ ಭಾಗಕ್ಕೆ ನೋಡುವ. ನಾವು ಆದಿಕಾಂಡ 1ನೇ ಅಧ್ಯಾಯದಿಂದ ನಾವು ಬರ್ತಾ ಇದ್ದ 1ನೇ ಅಧ್ಯಾಯ ಮುಗಿದು 2ನೇ ಅಧ್ಯಾಯದಲ್ಲಿ ಇವತ್ತು ನಾವು ಕಳೆದ ವಾರದಲ್ಲಿ ಆ ಮನುಷ್ಯನನ್ನ ಸೃಷ್ಟಿ ಮಾಡಿ ದೇವರು ಏನಕ್ಕೆ ಕಳಿಸೋದು ಅಂತ ಹೇಳೋದು ನಾವು ನೋಡೋದು, ಅದು ವ್ಯವಸಾಯಕ್ಕೋಸ್ಕರ ಕಳಿಸೋದು ಅಂತ ಹೇಳೋದು ನಾವು ನೋಡಿದ್ದೇವಲ್ಲ. ಈಗ ಈ ವಾರ ಮನುಷ್ಯನಿಗೆ ಎಲ್ಲವನ್ನ ಕೊಟ್ಟು ಆದ್ಮೇಲೆ ದೇವರು ಒಂದು ಕಂಡೀಷನ್ ಮಾಡ್ತಾರೆ. ಇವತ್ತು ಕೂಡ ನೀವು ನಿಮ್ಮ ಮಕ್ಕಳಿಗೆ ಏನಾದರೂ ಒಂದು ಕೊಡಬೇಕಂದ್ರೂ ಕೂಡ ಕಂಡೀಷನ್ ಮಾಡಿನೇ ಕೊಡೋದು. ಇನ್ನೊಬ್ಬರಿಗೆ ನೀವು ಏನೇ ಸಹಾಯ ಮಾಡ್ಬೇಕಾದ್ರೂ ಕೂಡ ಒಂದು ಕಂಡೀಷನ್ ಮಾಡಿ ಕೊಡ್ತೀರಾ, ನಿಜ ಅಲ್ವಾ? ಅದೇ ತರದಲ್ಲಿ ನನ್ನ ದೇವರು ಕೂಡ ನಿಮಗೆ ಏನನ್ನೇ ಕೊಡಬೇಕಿದ್ರು ಕೂಡ ಒಂದು ಕಂಡೀಷನ್ ಇಟ್ಬಿಟ್ಟೆ ಕೊಡೋದು. ಆ ಕಂಡೀಷನ್ ಪ್ರಕಾರ ನಾವು ನಡೆದ್ರೆ ಮಾತ್ರ ನಮಗೆ ದೇವರ ಆಶೀರ್ವಾದ, ಇಲ್ಲಾಂದ್ರೆ ಆಶೀರ್ವಾದ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ವಚನದ ಭಾಗಕ್ಕೆ ಹೋಗುವ. ಎಲ್ಲರೂ ಪಟ್ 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 ಅಂತ ಓದಿ. ಆದಿಕಾಂಡ 2ನೇ ಅಧ್ಯಾಯ 16ನೇ ವಾಕ್ಯ ಮತ್ತು 17ನೇ ವಾಕ್ಯ ಓದಿ.
ಇದಲ್ಲದೆ ಯೆಹೋವ ದೇವರು ಆ ಮನುಷ್ಯನಿಗೆ, ನೀನು ತೋಟದಲ್ಲಿರುವ ಎಲ್ಲಾ ಮರಗಳ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಒಳ್ಳೆಯದರ ಕೆಟ್ಟದರ ಅರುಹನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರದು, ತಿಂದ ದಿನ ಸತ್ತೇ ಹೋಗುವಿ ಎಂದು ವಿಧಿಸಿದನು.
ಇಲ್ಲಿ ನೋಡಿ ಒಂದು ಕಂಡೀಷನ್ ಹಾಕಿದ್ದಾರೆ ನೋಡಿ. ಇಲ್ಲಿ ಏನ್ ಬರ್ತದೆ ಅಂದ್ರೆ, ನಾವು ಅದೇ ವಾಕ್ಯದಲ್ಲಿ ತೆಗಿಲಿಕ್ಕೆ ಹೋದ್ರೆ 9ನೇ ವಾಕ್ಯ ಒಂದ್ಸಲ ಓದು ಮಗಳ, 2:9. ಅದೇ 9.
ಮತ್ತು ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿಯೂ ಇರುವ ಎಲ್ಲ ತರಹದ ಮರಗಳನ್ನು ಆ ಭೂಮಿಯಲ್ಲಿ ಬೆಳೆಯ ಮಾಡಿದನು.
ಇಲ್ಲಿ ನೋಡಿ ದೇವರ ವಾಕ್ಯದಲ್ಲಿ ಬರ್ತದೆ, ನೋಟಕ್ಕೆ ರಮ್ಯವಾಗಿ ಊಟಕ್ಕೆ ಅನುಕೂಲವಾದಂತಹ ಎಲ್ಲ ತರಹದ ಮರಗಳನ್ನು. ಹಾಗಾದ್ರೆ ನೋಟಕ್ಕೆ ರಮ್ಯ ಮಾತ್ರ ಅಲ್ಲ, ಊಟಕ್ಕೂ ಅನುಕೂಲಕರವಾದಂತಹ ಮರಗಳೇ ಆ ತೋಟದಲ್ಲಿ ಇತ್ತು ಅಂತ ನಿಮ್ಗೆ ಗೊತ್ತಾಗಿದೆ ಅಲ್ವಾ? ಅದ್ರ ಬಗ್ಗೆ ನಾನು ಕಳೆದ ವಾರ ಆಚೆ ವಾರದಲ್ಲಿ ನಿಮ್ಗೆ ಹೇಳಿದ್ದೀನಿ. ಹಾಗೇನೆ ಇವತ್ತು ಸ್ವಾಮಿ ಹೇಳ್ತಾರೆ, ನೀನು ಈ ಹಣ್ಣುಗಳಲ್ಲಿ ಎಲ್ಲಾ ಮರದ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ಬೋದು, ಒಂದಲ್ಲ ಎರಡಲ್ಲ.
ಇಷ್ಟ ಬಂದಷ್ಟು, ಇಷ್ಟ ಬಂದಷ್ಟು, ಇಷ್ಟ ಬಂದಷ್ಟು. ನಾವೀಗ 1 ಕೆಜಿ ಆಪಲ್ ಅಂದ್ರೆ ಏನು ಮಾಡ್ತೀವಿ? ಒಂದು ತಿಂದಾದ್ಮೇಲೆ ಇನ್ನೊಂದು ತಿಂದರೆ ಕಿತ್ತಿಟ್ಕೊಂಡ್ಬಿಡ್ತೀವಿ. ಏಯ್, ಒಂದು ತಿಂದ್ರೆ ಸಾಕು, ಇನ್ನೊಂದು ತಿನ್ಬೇಡ ನೀನು ಅಂತ ಹೇಳಿ. ಯಾಕೆ? 1 ಕೆಜಿ ಆಪಲ್ ರೇಟಿಗೆ, ನಿಜ ಅಲ್ವಾ? ನಾವು ಏನೊಂದು ಕಿವಿ ಫ್ರೂಟ್ ತರ್ತೀವಿ, ಒಂದು ತಿಂದ ಮೇಲೆ ಇನ್ನೊಂದು ತಿಂದರೆ ಕಿತ್ಕೊಂಡ್ಬಿಡ್ತೀವಿ ನಾವು. ಯಾಕೆಂದರೆ ಈಗ ನಾವು ಒಂದು ರೇಟ್ಗೋಸ್ಕರ ಅಲ್ವಾ? ಆದರೆ ನಮ್ಮ ಸ್ವಾಮಿ ಆ ಕಾಲದಲ್ಲಿ ಸಾಮಾನ್ಯವಾಗಿ ಕೊಡಲಿಲ್ಲ, ಯಥೇಚ್ಛವಾಗಿ ಕೊಟ್ಟರು, ಇಷ್ಟ ಬಂದಷ್ಟು ಕೊಟ್ಟರು, ತಿನ್ನುವಷ್ಟು ಕೊಟ್ಟರು. ಹಾಲೆಲೂಯಾ. ನಿಮಗೆ ತಿನ್ನುವಷ್ಟು ಕೊಟ್ಟರು ಪ್ರಿಯರೇ. ಹಾಗೇನೆ ನನ್ನ ದೇವರು ಇವತ್ತು ಕೂಡ ಯೇಸುವಿನ ವಾಕ್ಯದ ಪ್ರಕಾರ ನಡೆದ್ರೆ ನಿಮಗೆ ಸಮೃದ್ಧಿಯಾಗಿ ಕೊಡೋ ದೇವರಾಗಿದ್ದಾರೆ. ಹಾಲೆಲೂಯಾ. ಸಮೃದ್ಧಿಯಾಗಿ ಕೊಡೋ ದೇವರಾಗಿದ್ದಾರೆ. ಆಮೇನ್. ಸಮೃದ್ಧಿ ಜೀವಿತ ಯಾರಿಗೆಲ್ಲ ಬೇಕು? ಗ್ಯಾರಂಟಿ ತಾನೆ? ಹಾಗಾದ್ರೆ ನೀವು ಪ್ರತಿ ವಾರ ತಪ್ಪದಿನ ಆಲಯಕ್ಕೆ ಬನ್ನಿ. ಬೇಕಾದಾಗ ಮಾತ್ರ ಬರೋದಲ್ಲ, ಬೇಡದಾಗ ಮಾತ್ರ ಬಿಡೋದಲ್ಲ. ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ, ಎಲ್ಲ ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನಬಹುದು, ಆದರೆ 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 ಒಳ್ಳೆಯದು ಮತ್ತು ಕೆಟ್ಟದರ ಅರಿವನ್ನು ಹುಟ್ಟಿಸುವ ಮರದ ಹಣ್ಣನ್ನು ಮಾತ್ರ ತಿನ್ನಬಾರ್ದು. ಅದು ತಿಂದ್ರೆ ನಿನಗೆ ಒಳ್ಳೇದು ಗೊತ್ತಾಗ್ಬಿಡ್ತದೆ, ಕೆಟ್ಟದ್ದು ಗೊತ್ತಾಗ್ಬಿಡ್ತದೆ. ಕೆಟ್ಟದ್ದು ಗೊತ್ತಾದಾಗ ನೀವೇನ್ ಮಾಡ್ತೀಯ? ಕೆಟ್ಟವನಾಗಿ ನಡೀತೀಯ. ಇವತ್ತು ಜನಗಳು ಆಯ್ಕೆ ಮಾಡ್ತಿರೋದು ಯಾವ್ದನ್ನ? ಬರೀ ಕೇವಲ ಕೆಟ್ಟದನ್ನೇ ಪ್ರಿಯರೇ, ಬರೀ ಕೇವಲ ಕೆಟ್ಟದನ್ನ ಆಯ್ಕೆ ಮಾಡ್ತಿದ್ರೆ ಬಹಳ ಬೇಜಾರಾಗ್ತದೆ. ಸೋತ್ರ ಸೋತ್ರ ಸೋತ್ರ, ಎಷ್ಟು ಬೇಜಾರಾಗ್ತದೆ ಗೊತ್ತಾ? ತಂದೆ ತಾಯಿಗಳು ಒಳ್ಳೇದು ಹೇಳಿದ್ರು ಕೇಳೋದಿಲ್ಲ, ಪಾಸ್ಟರ್ಗಳು ಒಳ್ಳೆ ಬುದ್ಧಿವಾದ ಹೇಳಿದ್ರು ಕೇಳೋದಿಲ್ಲ. ಜನಗಳಿಗೆ ಏನ್ ಗೊತ್ತಾ, ಸತ್ಯ ಕಣ್ಣಿಗೆ ತೋರಿಸಿದ್ರು ಕೂಡ ಅವರು ಸತ್ಯದ ಮೇಲೆ ನಿಗಾ ಇಡ್ತಾ ಇಲ್ಲ, ಬರೀ ಸುಳ್ಳಾದ ಕಾರ್ಯಗಳ ಮೇಲೆ ನಿಗಾ ಇಟ್ಟು ಇವತ್ತು ತಪ್ಪಾದ ಲೋಕಕ್ಕೆ ಹೋಗಿ ತಪ್ಪಾಗಿ ಹಾಳಾಗುವಂಥವ್ರು ಇವತ್ತು ಎಷ್ಟೋ ಜನ ಇದ್ದಾರೆ ಪ್ರಿಯರೇ. ಅದಕ್ಕೇನೆ ದೇವರಿಗೆ ಗೊತ್ತಿದೆ ಈ ಮನುಷ್ಯ ಎಷ್ಟು ಗೌರವ ಕೊಡ್ತಾನೆ. ದೇವರು ಹಣ್ಣಿನ ಮರ ಇಡೋದು ಬೇಕಾಗಿರ್ಲಿಲ್ಲ, ಅವ್ರ ಹಣ್ಣಿನ ಮರ ಇಟ್ಟಿದ್ದು ಯಾಕೆ ಗೊತ್ತಾ? ನನಗೆ ಮಕ್ಕಳು ಎಷ್ಟು ವಿಧೇಯರಾಗ್ತಾರೆ. ಈಗ ಉದಾಹರಣೆ ತೆಗಿಲಿಕ್ಕೆ ಹೋದ್ರೆ, ನೀವು ನಿಮ್ಮ ಮಕ್ಕಳನ್ನ ಪರೀಕ್ಷೆ ಮಾಡ್ತೀರಾ, ಸ್ಕೂಲಿಗೆ ಹೋಗ್ತಾ ಇದ್ದಾನ, ಕರೆಕ್ಟಾಗಿ ಓದ್ತಾ ಇದ್ದಾನ, ಕರೆಕ್ಟಾಗಿ ನಿದ್ರೆ ಮಾಡ್ತಿದ್ದಾನ, ಹೊಟ್ಟೆಗೆ ಅನ್ನ ಸೇರ್ತಾ ಇದೆಯಾ, ಪ್ರತಿಯೊಂದನ್ನ ತಂದೆ ತಾಯಿಗಳು ಪರೀಕ್ಷೆ ಮಾಡುವಾಗೆ ನನ್ನ ಸ್ವಾಮಿ ಒಂದು ಪರೀಕ್ಷೆ ಮಾಡಿದ್ರು, ಈ ಮಗ ನನ್ನ ಮಾತು ಕೇಳ್ತಾನ, ಈ ಮಗಳು ನನ್ನ ಮಾತು ಕೇಳ್ತಾಳ ಅಂತೇಳಿ ನನ್ನ ಸ್ವಾಮಿ ಏನು ಮಾಡಿದ್ರು, ಒಂದು ಚಿಕ್ಕ ಪರೀಕ್ಷೆ ಮಾಡಿದ್ರು ಅವ್ರನ್ನ. ಆ ಚಿಕ್ಕ ಪರೀಕ್ಷೆಯಲ್ಲಿ ಮುಂದಕ್ಕೆ ಏನಾಯ್ತು, ಅವ್ರು ಸೋತ್ರ ಗೆದ್ರ ಅಂತ ಹೇಳೋದನ್ನ ಮುಂದಿನ ದಿನಗಳಲ್ಲಿ ನಾವು ನೋಡ್ಲಿಕ್ಕೆ ಹೋಗ್ತೀವಿ, ಆಯ್ತಾ? ಈಗ ನಿಮ್ಗೆ ಹೇಳ್ಬಿಟ್ರೆ ಕತೆ ಇಂಟ್ರೆಸ್ಟ್ ಇರೋದಿಲ್ಲ. ಇದು ಕತೆ ಅಲ್ಲ, ಬೈಬಲ್ನ ಒಂದು ಜೀವಿತವನ್ನು ನಿಮಗೆ ತಿಳಿಸಿಕೊಳ್ಳಿಕ್ಕೋಸ್ಕರ ಆದಿಕಾಂಡ 1ನೇ ಅಧ್ಯಾಯದಿಂದ 2ನೇ ಅಧ್ಯಾಯ 16ನೇ ವಾಕ್ಯದವರೆಗೆ ಇವತ್ತು ಬಂದಿದ್ರೆ ಟೋಟಲ್ 7-8 ವಾರಗಳಾಗೋಯ್ತು ಪ್ರಿಯರೇ. ಇದೇ ಬರ್ತಾ ಇದೆ, ಇದೇ ಬರ್ತಾ ಇದೆ ನೋಡಿ. ನಮ್ಮ ದೇವರು ಆ ಕಾಲದಲ್ಲಿ ಇಬ್ಬರಿಗೆ ಯಥೇಚ್ಛವಾದಂತಹ ಹಣ್ಣನ್ನು ಕೊಟ್ಟಿರ್ಬೇಕಾದ್ರೆ ನಿಮಗೆ ಎಷ್ಟು ಕೊಡ್ತಾರೆ ನೀವು ಯೋಚನೆ ಮಾಡಿ.
ಹಾಲೆಲೂಯಾ. ಯೋಚನೆ ಮಾಡಿ ಒಂದು ನಿಮಿಷ. ಇವತ್ತು ನೀವು ನಂಬೋದಾದ್ರೆ ನಿಮ್ಮ ಮನೆಯ ಪರಿಸ್ಥಿತಿಗಳನ್ನ ದೇವರು ಬದಲಾವಣೆ ಮಾಡ್ತಾರೆ. ನೀವು ಅನಾರೋಗ್ಯದಿಂದ ಬಂದವರಿಗೆ ಇವತ್ತು ಆರೋಗ್ಯ ಬಿಡುಗಡೆ ಆಗ್ತದೆ. ಕಷ್ಟದಿಂದ ಬಂದವರಿಗೆ ಕಷ್ಟದಿಂದ ಬಿಡುಗಡೆ, ದುಃಖದಿಂದ ಬಂದವರಿಗೆ ದುಃಖದಿಂದ ಬಿಡುಗಡೆ, ಹಣಕಾಸಿನ ಸಮಸ್ಯೆಯಿಂದ ಬಂದವರಿಗೆ ಹಣಕಾಸಿನ ದೇವರು ಒದಗಿಸ್ತಾರೆ. ಎಲ್ಲಾ ತರದಲ್ಲೂ ದೇವರು ಒದಗಿಸುವ ಕರ್ತನಾಗಿದ್ದಾನೆ ಪ್ರಿಯರೇ. ಅವತ್ತು ಬರೀ ಕೇವಲ ಆದಮ ಅವ್ವನಿಗೆ ಎರಡು ವ್ಯಕ್ತಿಗಳಿಗೆ ಯಥೇಚ್ಛವಾದಂಥ ಹಣ್ಣಿನ ಮರವನ್ನ ತೋಟನ ಬಿಟ್ಟುಕೊಡ್ಬೇಕಾದ್ರೆ ಇವತ್ತು ಸಾವಿರಾರು ಕೋಟ್ಯಾಂತರ ಜನಗಳಿಗೆ ನಮಗೆ ಕೊಡೋದಿಲ್ವಾ? ಕೊಟ್ಟೇ ಕೊಡ್ತಾರೆ. Hallelujah, hallelujah. ಇವತ್ತು ನಾವು ಮಕ್ಕಳಿಗೆ ಏನ್ ಮಾಡ್ತೀವಿ? ಶಾಲೆಗೆ ಹೋಗ್ಬೇಕಿದ್ರೆ ಕಂಡೀಷನ್ ಮಾಡ್ತೀವಿ, ಯೂನಿಫಾರ್ಮ್ ನೀಟಾಗಿ ಇಟ್ಕೋಬೇಕು, ಚೆನ್ನಾಗಿ ಓದ್ಬೇಕು ಅಂತ ಹೇಳಿ. ನಿಜ ಅಲ್ವಾ? ವಿದ್ಯೆ ಕೊಡ್ಬೇಕು, ಕಂಡೀಷನ್ ಮಾಡ್ತೀವಿ. ಹೋಗ್ಲಿ, ಅಟ್ಲೀಸ್ಟ್ ನಿಮ್ಮ ಮಗನಿಗೆ ಒಂದು ಬೈಕ್ ಕೊಡ್ಬೇಕಿದ್ರೆ ಏನ್ ಮಾಡ್ತೀರಾ? ಏನ್ ಹೇಳ್ತೀರಾ? ಜೋರಾಗಿ ಹೇಳ್ಬೇಕು. ಜೋಪಾನ ಅಂತ ಹೇಳ್ತೀರಾ. ಜೊತೆಗೆ ಸರ್ಕಾರಕ್ಕೂ ಲೆಕ್ಕ ಕೊಡ್ಬೇಕಾದ್ರೆ ಡ್ರೈವಿಂಗ್ ಲೈಸೆನ್ಸ್ ಮಾಡಿಸ್ತೀರಾ. ಮನೇಲಿ ಗಾಡಿ ತಗೊಂಡೋಗೋಕೆ ಎಚ್ಚರ, ನೀನೇನಾದ್ರೂ ಗಾಡಿನ ಮುಟ್ಬಿಟ್ಟೆ ಮಗನೇ ಗಾಡಿನ ಮಾರ್ಬಿಡ್ತೀನಿ ಅಂತ ಹೇಳ್ತೀರಾ. ನಿಜ ತಾನೇ? ಇವತ್ತು ನಿಮ್ಮ ಮಕ್ಕಳಿಗೆ ಒಂದು ಬೈಕ್ ಕೊಡ್ಬೇಕಾದ್ರೆ ನೀವು ಅಷ್ಟು ಕಂಡೀಷನ್ ಮಾಡೋದವರು. ಪರಲೋಕದ ತಂದೆ ಇಡೀ ಸರ್ವಸ್ವ ನಿಮ್ಗೆ ಕೊಟ್ಟಿದ್ದಾನೆ, ಸ್ವರ್ಗನ ಕೂಡ ಕೊಡ್ಬೇಕಾದ್ರೆ ಎಷ್ಟು ಕಂಡೀಷನ್ ಮಾಡಬೇಕು? ಹಾಲೆಲೂಯಾ. ಎಷ್ಟು ಕಂಡೀಷನ್ ಮಾಡ್ಬೇಕು ಯೋಚನೆ ಮಾಡಿ. ಹಾಲೆಲೂಯಾ. ಎಷ್ಟು ಕಂಡೀಷನ್ ಮಾಡ್ಬೇಕು ಯೋಚನೆ ಮಾಡಿ. ನಾ ನೀತಿವಂತರಲ್ಲದ ನಮ್ಮನ್ನ, ಪಾಪಿಗಳಾದಂತ ನಮ್ಮನ್ನ ಪರಿಶುದ್ಧ ಮಾಡಿ ಪರಲೋಕ ರಾಜ್ಯ ಕೊಡ್ಬೇಕಾದ್ರೆ ನಮ್ಮ ಅಪ್ಪ ಮಾಡಿದ ಚಿಕ್ಕ ಕಂಡೀಷನ್, ಒಂದೇ ಒಂದು ಹಣ್ಣನ್ನು ಮರ ತಿನ್ಬೇಡ ಮಗನೇ ಅಂತೇಳಿ. ಆದ್ರೂ ಏನಾಯ್ತು? ಮುಂದಕ್ಕೆ ನೋಡುವ, ಈಗ ಹೇಳೋದಿಲ್ಲ, ಮುಂದಕ್ಕೆ ನೋಡೋಣ ಅದು ಏನಾಯ್ತು ಅಂತೇಳಿ. Praise Lord. Hallelujah, hallelujah. ಗಂಡು ಮಕ್ಕಳಿಗೆ ನಾವು ಉದ್ಯೋಗ ಕಲಿಸಿದಾಗ ಹೆಣ್ಣು ಮಕ್ಕಳಿಗೂ ನಾವು ಬೆಳೀತಾ ಬೆಳೀತಾ ಅಡಿಗೆ ಕೆಲಸ ಅದು ಇದೆಲ್ಲ ಕಲಿಸ್ತೀವಿ. ಯಾಕೋತಾ? ಅವ್ರ ಕೆಲಸ ಮಾಡಲೇಬೇಕು ಅಂತೇಳಿ. ಯಾಕಂದ್ರೆ ಒಂದೊಂದು ಜವಾಬ್ದಾರಿ ಕೊಡ್ತೀವಿ ನಾವು. ವಿದ್ಯೆ ಬುದ್ಧಿ ಒಂದು ಗಿಫ್ಟ್, ಒಬ್ರಿಗೆ ಒಂದು 1000 ರೂಪಾಯಿ ಸಾಲ ಕೊಡ್ಬೇಕಿದ್ರೆ ನಾವು ಕಂಡೀಷನ್ ಮಾಡ್ಬೇಕಾದ್ರೆ, ನಾನು ಆಗಲೇ ಹೇಳ್ದಾಗೆ ಈ ಲೋಕದಿಂದ ಪರಲೋಕದ ಜೀವಿತ ಕೊಡ್ಬೇಕಾದ್ರೆ ನನ್ನ ಸ್ವಾಮಿ ಏನು ಮಾಡಲಿಲ್ಲ, ಎಷ್ಟು ವಿಧೇಯ ಆಗ್ತಾನೋ ಇಲ್ಲೋ ನೋಡ್ಲಿಕ್ಕೆ. ಎಲ್ಲ ಹಣ್ಣನ್ನ ತಿನ್ನಪ್ಪ, ಇದೊಂದು ಹಣ್ಣನ್ನ ತಿನ್ಬೇಡ. ಇವತ್ತು ನೋಡಿ ಚಿಕ್ಕ ಮಕ್ಕಳ ನೋಡಿ, ಯಾವುದನ್ನ ಮುಟ್ಟಬೇಡ ಅಂತ ಹೇಳ್ತೀರೋ ಅದನ್ನೇ ಹೋಗಿ ಮುಟ್ತವೆ. ನಿಜ ಅಲ್ವಾ? ನಿಜನಾ? ನೀವು ಏನು ಮಾಡೋದು ಬೇಡ ಅಂತ ಹೇಳಿ ಅದನ್ನೇ ಮಾಡ್ತೇವೆ. ಬೀಡಿಲಿ ಏನು ಬರ್ತಿದೆ?
ಆರೋಗ್ಯಕ್ಕೆ ಹಾನಿಕರ.
ಧೂಮಪಾನ. ಜೋರಾಗಿ ಹೇಳ್ಬೇಕು.
ಆರೋಗ್ಯಕ್ಕೆ ಹಾನಿ.
ಏನಪ್ಪ ಬರ್ತಿದೆ ಅಭಿ ಹೇಳಪ್ಪ, ಪ್ರಮೋದ್ ಹೇಳಪ್ಪ. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಹೇಳಿದ್ರು ಹೋಗಿ ಅದನ್ನೇ ತಗೊಳ್ಳೋದು. ಅದೇ ದುಡ್ಡಲ್ಲಿ ಒಂದು ಗ್ಲಾಸ್ ಹಾಲು ಕುಡಿಲಿ, ಅದು ಬೇಡ. ಅದೇ ದುಡ್ಡಲ್ಲಿ ಹಾಲು ಕುಡಿಲಿ, ಹಾಲು ಬೇಡ ಅವರಿಗೆ. ಧೂಮಪಾನ, ಅವರು ಹೊಗೆ ಕುಡಿತಾರೆ, ಅವ್ರು ಹೊಗೆ ಹಾಕಿಸ್ಕೊಳ್ತಾರೆ.
ಅದೇ.
ಏನಪ್ಪ, ಅವ್ರು ಹೊಗೆ ಕುಡಿತಾರೆ, ಹೊಗೆ ಹಾಕಿಸ್ಕೊಳ್ತಾರೆ.
ಹೊಗೆ ಹಾಕ್ಸ್ಕೊತಾರೆ.
Hallelujah, hallelujah. ಒಳ್ಳೊಳ್ಳೆ ವಿಟಮಿನ್ ಫುಡ್ಗಳು ಬಂದಿದೆ. ಹೋಗಿ ಎಣ್ಣೆ ಕುಡಿಬೇಡ ಅಂತಂದ್ರೆ ಹೋಗಿ ಎಣ್ಣೆ ಕುಡ್ಕೊಂಡು ಸಾಯ್ತಾರೆ ಜನ. ಇವತ್ತು ಬೇಡದಿದ್ರೆ ಜಾಸ್ತಿ ಮಾಡ್ತಾರೆ ಹೊರತು ಒಳ್ಳೇದನ್ನ ಮಾಡ್ತಾ ಇಲ್ಲ ಬೇರೆ. ನಿಜ ಅಲ್ವಾ?
ಅದೇ ಕುಡಿತೀವಿ ನಾವು. ಟೀ ಕಾಫಿ ಬೇಡ ಬೇಡ ಅಂತ ಅವ್ರ ಯಜಮಾನ್ರು ಹೇಳ್ತಾರೆ, ಆದ್ರೆ ಅವ್ರು ಅದನ್ನೇ ಕುಡಿತಾರೆ. ನೋಡಿ, ಅಮ್ಮವ್ರು ಒಪ್ಕೊಂಡ್ರು.
ಕುಡಿದೇ ಇರುತ್ತಂದ್ರೆ ಏನ್ ಮಾಡೋದು?
ಹಲ್ಲೆಲೂಯಾ. ಸರಿ, ಇರ್ಲಿ ಬಿಡಿ ಅಮ್ಮ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ಹಲ್ಲೆಲೂಯಾ. ಹಾಗಾದ್ರೆ ನಮ್ಮ ಸ್ವಾಮಿ, ಕೇಳಿ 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 ಕೇಳಿ, ನಮ್ಮ ಸ್ವಾಮಿ ಸ್ವಲ್ಪ ಮಾತ್ರ ಕೊಡೋದಲ್ಲ, ಯಥೇಚ್ಛವಾಗಿ ಕೊಡೋದು ದೇವರಾಗಿದ್ದಾರೆ. ಅದಕ್ಕೆ ಸ್ವಾಮಿ ಹೇಳ್ತಾರೆ, ಮತ್ತಾಯ 6:8 ತೆಗಿ ಮಗಳೇ, ಮತ್ತಾಯ 6:8. ಇವತ್ತು ಟಿವಿ ಇಲ್ಲದಿರೋ ಕಾರಣಕ್ಕೋಸ್ಕರ ಮಗಳೊಬ್ಬಳೇ ಓದ್ಲಿ. ಆ ಓದಿ.
ಆದುದರಿಂದ ನೀವು ಅವರ ಹಾಗೆ ಆಗಬೇಡಿ.
ನೀವು ಅವರ ಹಾಗೆ ಆಗಬೇಡಿರಿ.
ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೇನೇನು ಅಗತ್ಯವೆಂದು ಆತನಿಗೆ ತಿಳಿದಿದೆ.
ಹಲ್ಲೆಲೂಯಾ. ನೋಡಿ ನಾವು ಹೇಳೋದಕ್ಕಿಂತ ಮೊದಲೇ ಮಗಳು ಓದೋಗ್ಲೇ ಆಮೇಲೆ ಅಂತ ಹೇಳಿದ್ರೆ ಯಾವ ತರ ಗೊತ್ತಾ? ಇನ್ನೊಂದ್ಸಲ ಓದ್ ಮಗಳೇ.
ಆದುದರಿಂದ ನೀವು ಅವರ ಹಾಗೆ ಆಗಬೇಡಿರಿ.
ನೀವು ಅವರ ಹಾಗೆ ಆಗಬೇಡಿ.
ಆಗಬೇಡಿ. ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವೆಂದು ಆತನಿಗೆ ತಿಳಿದಿದೆ.
ಆಮೇಲೆ ಹಾಗಾದ್ರೆ ನೀವು ಅವರ ಹಾಗೆ ಆಗ್ಬೇಡ್ರೆ ಲೋಕ ಜನಗಳು, ಇವತ್ತು ಲೋಕ ಜನಗಳು ಏನ್ ಮಾಡ್ತಾರೆ? ದೇವರು ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ. ಇವತ್ತು ದೇವರು ಅಂತ ಹೇಳೋದಕ್ಕೆ ಬೆಲೆನೇ ಇಲ್ಲದಂತ ಪರಿಸ್ಥಿತಿ ಮಾಡಿದ್ದಾರೆ ಪ್ರಿಯರೇ. ಇಲ್ಲ ಇಲ್ಲ ಪ್ರಿಯರೇ, ನಿಜವಾಗಿ ನಾನು ಹೇಳ್ತಾ ಇದ್ದೀನಿ, ದೇವರು ಅಂತಂದ್ರೆ ನಮ್ಮ ಯೇಸು ಸ್ವಾಮಿಯನ್ನ ಯಾರ್ಯಾರು ಪ್ರೀತಿಸ, ನಮ್ಮ ಯೇಸು ಸ್ವಾಮಿಯನ್ನ ಯಾರ್ಯಾರು ಆರಾಧನೆ ಮಾಡ್ತಿರೋ, ಯಾರ್ಯಾರು ಪ್ರಾರ್ಥನೆ ಮಾಡ್ತಿರೋ, ಯಾರ್ಯಾರು ಭಕ್ತಿಯಿಂದ ನಂಬಿ ಬರ್ತಿರೋ ಅವರ ಕುಟುಂಬದಲ್ಲಿ ಇವತ್ತು ದೇವರು ಸಮೃದ್ಧಿಯಾಗಿ ಕೊಡುವಂತ ದೇವರಾಗಿದ್ದಾರೆ. ದೇವರ ವಾಕ್ಯದಲ್ಲಿ ಈಗ ಮಗಳು ಓದಿದೆ ಅಂದರೆ, ನೀವು ಬೇಡಿಕೊಳ್ಳೋದಕ್ಕಿಂತ ಮುಂಚೆ, ನೀವು ಬೇಡಿಕೊಳ್ಳೋದಕ್ಕಿಂತ ಮುಂಚೆ 6:8.
ನೀವು ನಿಮ್ಮ ತಂದೆಯನ್ನು ಬೇಡಿಕೊಳ್ಳುವುದಕ್ಕಿಂತ ಮುಂಚೆಯೇ ನಿಮಗೆ ಏನೇನು ಅಗತ್ಯವೆಂಬುದು ಆತನಿಗೆ ತಿಳಿದಿದೆ.
ಬೇಡಿಕೊಳ್ಳೋದಕ್ಕಿಂತ ಮೊದಲೇ ನಿನಗೆ ಏನ್ ಕೊಡ್ಬೇಕು ಗೊತ್ತಿದೆ. ಅಲ್ಲಿ ಆದಾಮನಿಗೆ ಹಣ್ಣಿನ ಮರ ಕೊಡೋದು ಕೇಳಿಸ್ತಾ ಇದೆಯಾ? ಆದಾಮ ಆ ಕಾಲದಲ್ಲಿ ಹಣ್ಣಿನ ಮರಗಳು, ಇಂತಿಂತ ಹಣ್ಣಿನ ಮರಗಳು ಕೊಡು ಅಂತ ಕೇಳಿದ್ನಾ?
ಇಲ್ಲ.
ನದಿ ಕೊಡು ಅಂತ ಕೇಳಿದ್ನಾ? ಏನೂ ಕೇಳಲಿಲ್ಲ. ಆದ್ರೆ ನನ್ನ ದೇವರು ಕೇಳೋದಕ್ಕಿಂತ ಮೊದಲು ಅವನಿಗೆಲ್ಲ ಒದಗಿಸಿರ್ತಾನೆ. ಹಾಗೇನೆ ನಿನ್ನನ್ನ ಈ ಭೂಮಿಯ ಒಳಗಡೆ ಸೃಷ್ಟಿ ಮಾಡಬೇಕಾದ್ರೆ, ನಿನ್ನನ್ನ ಈ ಭೂಮಿಯ ಒಳಗಡೆ ಸೃಷ್ಟಿ ಮಾಡಬೇಕಾದ್ರೆ ನಿನಗೆ ಏನೇನು ಕೊಡ್ಬೇಕು ಅಂತ ದೇವರಿಗೆ ಮೊದಲೇ ಗೊತ್ತಿದೆ. ಆದ್ರೆ ಪಡ್ಕೊಳ್ಳಿಕ್ಕೆ ನಿನಗೆ ತಾಕತ್ತಿರ್ಬೇಕಷ್ಟೇ. ಇವತ್ತು ನಮ್ಮ ತಪ್ಪಾದ ಕಾರ್ಯಗಳಿಂದ, ನಮ್ಮ ಚಟಗಳಿಂದ, ನಮ್ಮ ಬೇಡದಿರೋ ಹೊಲಸು ಪದಗಳಿಂದ, ಹೊಲಸು ಮಾತುಗಳಿಂದ, ಹೊಲಸು ನುಡಿಗಳಿಂದ ಇವತ್ತು ನಾವು ಏನು ಮಾಡ್ತಾ ಇದೀವಿ ಗೊತ್ತಾ? ದೇವರನ್ನ ತಿರಸ್ಕಾರಕ್ಕೆ ಒಳಗಾಗಿದ್ದೀವಿ. ನಮಗೆಷ್ಟು ದೇವರಿಗೆ ಬೇಜಾರಾಗಿದೆ ಗೊತ್ತಾ? ನಮ್ಮ ತಪ್ಪುಗಳು ಇವತ್ತು ನಮ್ಮ ಅದ್ಭುತಕ್ಕೆ ತಡೆಯಾಗಿದೆ. ನಮ್ಮ ತಪ್ಪುಗಳು ನಮ್ಮ ಆಶೀರ್ವಾದಕ್ಕೆ ತಡೆಯಾಗಿದೆ. ದೇವರು ಬೇಕು ಅಂತ ಮಾತ್ರ ಬರೋದಲ್ಲ.
ಸಾರಿ, ದೇವರ ಅದ್ಭುತಗಳು ಬೇಕು ಅಂತ ಮಾತ್ರ ಬರೋದಿಲ್ಲ, ನನಗೆ ದೇವರೇ ಬೇಕು ಅಂತ ಬರಬೇಕು. ಅದಕ್ಕೆ ಇವತ್ತೊಂದು ಚಿಕ್ಕದೊಂದು ಕತೆ ಹೇಳ್ತೇನೆ, ಚಿಕ್ಕದೊಂದು ಕತೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ ಅಲ್ಲ. ಒಬ್ಬ ದೊಡ್ಡ ಮಹಾರಾಜ ಇದ್ದಂತೆ, ಕೇಳಿಸ್ಕೋಬೇಕಲ್ರು. ಒಂದು ಕತೆ ಇದು, ಬೈಬಲಲ್ಲಿ ಇಲ್ಲ. ಮತ್ತೆ ಬೈಬಲ್ ಹಂಗಿದೆ ಅಂತ ಹೋಗಿ ಸುವಾರ್ತೆ ಸಾರಬೇಡಿ, ಆಯ್ತಾ? ಒಬ್ಬ ದೊಡ್ಡ ಮಹಾರಾಜ, ಅವನಿಗೆ ಪ್ರಜೆಗಳ ಮೇಲೆಲ್ಲ ಬೇಜಾರಾಗೋಯ್ತಂತೆ. ಪ್ರಜೆಗಳಿಗೆ ಹೇಳಿದ್ರಂತೆ, ನಾನು ಇವತ್ತು ನಮ್ಮ ಅರಮನೆ ಬಾಗಿಲ ಓಪನ್ ಮಾಡಿ ಇಟ್ಟಿರ್ತೀನಿ, ಯಾರ್ಯಾರಿಗೆ ಏನೇನು ಬೇಕು ಅದು ತಗೊಂಡು ಹೋಗ್ಬೋದು ಅಂತ ಹೇಳಿದ್ರಂತೆ. ನೀವೇನು ಮಾಡ್ತೀರಿ ಈಗ? ಅರಮನೆ ರಾಜ ನಾನೇ, ಭೈರಪ್ಪದವ್ರಿಗೆ ಹೇಳಿದ್ದೀನಿ, ಇಡೀ ಬಾಗಿಲ ಓಪನ್ ಮಾಡುತ್ತೀನಿ ಇವತ್ತು ಒಂದು ದಿವಸ, ಯಾರು ಬೇಕಾದ್ರೆ ಏನು ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತ ಹೇಳ್ತೀನಿ. ನೀವೇನು ಮಾಡ್ತೀರಾ?
ಚಿನ್ನ ದುಡ್ಡು ತಗೊಳ್ತಾರೆ.
ಜೋರಾಗಿ ಹೇಳ್ಬೇಕು.
ಚಿನ್ನ ದುಡ್ಡು ತಗೊಳ್ತಾರೆ.
ನೀವೇನ ಏನು ತಗೊಳ್ತೀರಾ? ಬೇಗ ಬೇಗ ಹೇಳ್ಬೇಕು.
ನಾವು ಅಷ್ಟೇ ಅಕ್ಕ.
ಅಷ್ಟೇ ಅಲ್ವಾ? ಹಾಗೇನೆ ಬಂದ್ರಂತೆ, ಒಬ್ಬೊಬ್ಬರೇ ಬಂದ್ರಂತೆ. ಬಂದ್ರಂತೆ, ಒಬ್ಬ ಚಿನ್ನ ತಗೊಂಡಂತೆ, ಒಬ್ಬ ರಾಜನ ಕಿರೀಟ ತಗೊಂಡು ಬಂದಂತೆ, ಇನ್ನೊಬ್ಬ ನಾಲ್ಕು ಜನ ಬಂದು ಆ ಸಿಂಹಾಸನ ಎತ್ಕೊಂಡು ಹೋಗ್ತಿದಾರಂತೆ. ಯಾರನ್ನ? ಸಿಂಹಾಸನ ಎತ್ಕೊಂಡು ಹೋಗ್ತಾರಂತೆ. ಇನ್ನು ಕೆಲವೊಂದು ಜನ ನಮ್ಮ ಪ್ರೇಮಾಟಿ ಅಂತ ಹೆಂಗಸರು ಮಾಡ್ತಂತೆ, ಒಳ್ಳೊಳ್ಳೆ ಅಡಿಗೆ ಪಾತ್ರೆಗಳು ಎತ್ಕೊಂಡ್ರಂತೆ. ಎಲ್ಲ ಎತ್ಕೊಂಡು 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 ಹೋಗ್ತಾ ಇದ್ರಂತೆ. ಒಬ್ಬ ಇಷ್ಟ ಹತ್ರದ ಒಂದು 12 ವರ್ಷದ ಒಬ್ಬ ಮಗ ಮಾತ್ರ ಸುಮ್ಮನೆ ನಿಂತಿದ್ದಾರಂತೆ. ಸುಮ್ಮನೆ ನಿಂತಾಗ, ಯಾಕಪ್ಪ ನೀ ಸುಮ್ಮನೆ ನಿಂತಿದ್ದೆ? ಇಡೀ ಊರವರೇ ನನ್ನ ಅರಮನೆನ ಕೊಳ್ಳೆ ಹೊಡಿತಿದ್ದಾರೆ, ನೀನ್ ಯಾಕಪ್ಪ ಸುಮ್ಮನೆ ನಿಂತಿದ್ದೆ ಕೇಳಿದಾಗ, ಅವ್ರು ಅದೆಲ್ಲ ತೆಗೆದುಕೊಂಡು ಹೋಗ್ಲಿ, ನನಗೆ ರಾಜ ನೀನೇ ಬೇಕು ಅಂತಂದ್ರಂತೆ. ರಾಜ ಇದ್ರೆ ರಾಜ್ಯನೇ ಸಿಗ್ತದೆ. ಸೌಟು ಚಿನ್ನ ತಗೊಂಡೋದ್ರೆ ಅದು ಅವ್ರ ಮನೆಗೆ ಮಾತ್ರ. ರಾಜನೇ ಸಿಕ್ಬಿಟ್ರೆ ರಾಜ್ಯನೇ ಇವನಿಗೆ ಆಯ್ತಲ್ವಾ?
ನಾವು
ಹಾಗೇನೆ ಇವತ್ತು ಏನ್ ಮಾಡೋ ಗೊತ್ತಾ? ಬರೀ ಸೊಂಟ ನೋವು ಕಡಿಮೆ ಆಗಲಿ, ಮೈಕೈ ನೋವು ಕಡಿಮೆ ಆಗಲಿ, ಸುಸ್ತು ಕಡಿಮೆ ಆಗಲಿ, ಡಿಂಕುಣಕ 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 ಅಂತ ಬರಬಾರ್ದು. ಅದು ಬಿಟ್ಬಿಟ್ಟು ನಮಗೆ ಯೇಸುದು ಸೌಖ್ಯ ನೀವು ಕೇಳ್ಕೊಬೇಡಿ. ಯೇಸು ಆ ಒಂದು ಆಶೀರ್ವಾದ ಬೇಡ, ಯೇಸುದು ಅದ್ಭುತಗಳು ಬೇಡ, ಯೇಸುನೇ ಬೇಕು ಅಂತ ಹೇಳಿ ಎಲ್ಲ ಸಿಗ್ತದೆ. ಇವತ್ತೇನು ಅದ್ಭುತ ಮಾಡಪ್ಪ ನನ್ನ ಜೀವಿತದಿ, ನಿನ್ನನ್ನೇ ನಂಬುವೆ ಓ ಯೇಸಪ್ಪ. ಓ ಅದ್ಭುತ ಮಾಡಪ್ಪ ನಮ್ಮ ಜೀವಿತದಿ, ನಿಮ್ಮನ್ನೇ ನಂಬಿರುವೆ ಯೇಸಪ್ಪ, ನಿನ್ನನ್ನೇ ನಂಬಿರುವೆ ಹೂ, ನಿಮ್ಮಂತೆ ಯಾರು ಇಲ್ಲಪ್ಪ. ಕೊನೆಗೆ ನೀವೇ ಏನಾದರೂ ಮಾಡಬೇಕು ಎಂದು ಎದುರು ನೋಡುತ್ತಾ ಕಾಯುತ್ತಾ ಇರುವೆವು. ನಾಚಿಕೆ ಆಗೋದಿಲ್ವಾ? ನೀವೇನಾದ್ರೂ ಮಾಡಿ ಅಂತ ಕಾಯ್ತಾ ಇರೋದಂತೆ. ನೀವೇ ಏನಾದರೂ ಮಾಡಬೇಕು ಎಂದು ಎದುರು ನೋಡ್ತಾ ಕಾಯ್ತಾ ಇರ್ತೇವೆ. ಭಿಕ್ಷಗಾರ್ತಿ, ಭಿಕ್ಷಗಾರ.
ಅಮ್ಮ ಅದಕ್ಕೆ ನಿಲ್ಸ್ಬಿಟ್ರು.
ಅಲ್ಲಲ್ಲಿಯ. ಅದಕ್ಕೆ ಅಮ್ಮ ನಿಲ್ಸ್ಬಿಟ್ರು ಹಾಡೋಣ, ಅದಕ್ಕೆ ಅಮ್ಮ ಹಾಡು ನಿಲ್ಸ್ಬಿಟ್ರು. ಅಲ್ಲಲ್ಲಿಯ. ನಾವು ಭಿಕ್ಷೆಗಾರ ಬೇಡ. ಅದ್ಭುತ ಮಾಡಪ್ಪ ನನ್ನ ಜೀವಿತದಲ್ಲಿ ಕೇಳೋದು ಬೇಡ. ಅದ್ಭುತ ಕರ್ತನು ನಮ್ಮ ಒಳಗಡೆ ಇರ್ಬೇಕಿದ್ರೆ ನಮ್ಗೆ ಅದ್ಭುತ ಬೇಕಾಗಿಲ್ಲ, ಆಟೋಮೆಟಿಕ್ ಅದ್ಭುತ ಬರ್ತದೆ.
ಹಲೋ, ಕೈಯಲ್ಲಿ ಊಟದ ಪ್ಲೇಟ್ ಇಟ್ಕೊಂಡು ಊಟ ಬೇಕು ಊಟ ಬೇಕು ಅಂತ ಹೇಳಿ ಊಟ ಹಾಕಿದ ಮೇಲೆ ಊಟ ಬೇಕು ಊಟ ಬೇಕಂದ್ರೆ ಏನು ಪ್ರಯೋಜನ? ಏಸಪ್ಪನೇ ನಂಬಬೇಕು ಅಂತೇಳಿ ಅದ್ಭುತ ಮಾಡಪ್ಪ ನನ್ನ ಜೀವಿತದ ಹಾಡು ಹೇಳಿ ತಪ್ಪಲ್ಲ ಹೇಳಿದ್ರೆ ಸ್ತೋತ್ರ. ನನ್ನ ಜೀವಿತದ ನಿನ್ನನ್ನೇ ನಂಬಿರೋ ನೀ ಏಸಯ್ಯ, ಓಕೆ, ನೀವೇ ಏನಾದರೂ ಮಾಡಬೇಕು ಎಂದು ಎದುರು ನೋಡ್ತಾ ಕಾಯ್ತಾ ಇರ್ತೀವಿ. ಅಲ್ಲಯ್ಯ ಪ್ರೈಸಲ್ಲ. ಥೂ, ಭಿಕ್ಷಕರ ಲೆಕ್ಕದಲ್ಲಿ ಆಗೋದು ಬೇಡ ಕಣಪ್ಪ. ಅಲ್ಲಿ ಸ್ವಾಮಿ ಹೇಳ್ತಾರೆ, ನೀವು ಬೇಡಿಕೊಳ್ಳೋದಕ್ಕಿಂತ ಮೊದಲೇ ಏನು ಕೊಡ್ಬೇಕು ಅಂತ ನನಗೆ ಗೊತ್ತಿದೆ.
ಆಮೇನ್.
ಹಾಲೆಲೂಯಾ. ನೀವು ಬೇಡ್ಕೊಳ್ಳೋದಕ್ಕಿಂತ ಮೊದಲು
ನಮ್ಗೆ ಏನ್ ಕೊಡ್ಬೇಕು ಅಂತ ಅವ್ರಿಗೆ ಗೊತ್ತಿದೆ.
ಗಂಡಸರ ಮಾತ್ರ ಹೇಳಿ, ಬೇಡ್ಕೊಳ್ಳೋದಕ್ಕಿಂತ ಮೊದಲು. ಓ, ಅಲ್ಲಿ ಬಾಗಿಲ್ಲ ಗಂಡಸರಿಗೆ, ಅಲ್ಲಿ ಇಬ್ರಿಗೆ ಮಾತಾಡಲ್ಲ. ಹಾ, ಬೇಡ್ಕೊಳ್ಳೋದಕ್ಕಿಂತ ಮೊದಲೇ ಏನೇನು ಕೊಡ್ಬೇಕು ಅಂತ. ಹಾಲೆಲೂಯಾ. ಹೆಂಗಸರು ಮಾತ್ರ ಹೇಳಿ ಈಗ ಏನೇನು ಬೇಕು ಅಂತ.
ದೇವ್ರಿಗೆ
ಹಾ, ಹಾಲೆಲೂಯಾ.
ಕೊಟ್ಟೆ ಕೊಡ್ತಾರೆ.
ಕೊಟ್ಟೆ ಕೊಡ್ತಾರೆ. ಜಯ ಕೊಡುವ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಜೀವ ನೀಡುವ ಯೇಸುವಿಗೆ ಜೀವಮಾನವೆಲ್ಲ ಸ್ತೋತ್ರ. ಹಾಲೆಲೂಯಾ. ಇವತ್ತು ಹಗ್ಗಲ್ಲ, ಇನ್ನೊಂದ್ಸಲ ಹೇಳಿ, ನೀವೇ ಏನಾದರೂ ಮಾಡಬೇಕು. ಹಾಲೆಲೂಯಾ. ದೇವರು ಮಾಡೋದಲ್ಲಮ್ಮ ಪ್ರಿಯರೇ, ಮಾಡಾಗೋಯ್ತು ನಿಮಗೆ. ಅವರು ಕೊಡೋದಲ್ಲ ಪ್ರಿಯರೇ, ಕೊಟ್ಟಾಗೋಯ್ತು ನಿಮಗೆ, ಕೊಟ್ಟಾಗೋಗಿದೆ. ಹಾ, ಅಮ್ಮ ಹೇಳ್ದಂಗೆ ಈಸ್ಕೊಳ್ಳೋದು ಮಾತ್ರ ಇರೋದು. ಈಸ್ಕೊಳ್ಳೋಕೆ ನಾವೇನ್ ಮಾಡ್ತೀವಿ ಗೊತ್ತಾ? ಹಾ, ಇವತ್ತು ಸುಮಾರು ಜನ ಹಂಗೆ ಮಾಡಿದ್ದಾರೆ, ಈಸ್ಕೊಂಡು ಹೊಂಟೋದವ್ರು ಇದ್ದಾರೆ. ಈಸ್ಕೊಂಡು ಅದ್ಭುತ ಆಗುವಲ್ಲಿವರೆಗೂ ಈ ಸಭೆಯಲ್ಲಿದ್ದು ಅದ್ಭುತ ಆದ್ಮೇಲೆ ಓಡೋದವ್ರು ಇದ್ದಾರೆ. ಓಡೋದರಿಗಾಗಿ ಸ್ತೋತ್ರ, ಇರೋರಿಗಾಗಿ ಸ್ತೋತ್ರ. ಅವ್ರು ಯೇಸು ಸ್ವಾಮಿನ ಬಿಟ್ಟಿಲ್ಲ ಅಲ್ಲ, ಅದೇ ಸಂತೋಷ, ಅಷ್ಟೇ ಸಾಕು. ಎಲ್ಲಾದ್ರೂ ಇರಲಿ, ಹೇಗಾದ್ರೂ ಇರಲಿ, ಏಸಪ್ಪನ ಮಕ್ಕಳಾಗಿರ್ಲಿ.
ಆಮೇನ್.
ಅಲ್ಲಲ್ಲಿಯ ಪ್ರೈಸ್ ಲಾರ್ಡ್. ಅರ್ಥ ಆಗ್ತಾ ಇದೆಯಾ? ನೀವು ಬೇಡ್ಕೊಳ್ಳೋದಕ್ಕಿಂತ ಮೊದಲೇ ಆಯ್ತಪ್ಪ, ನೀವು ಅಪ್ಪ ಅಮ್ಮನೇ ತಗೊಳಪ್ಪ.
ದೇವರು ನಮಗೆ
ನಿನ್ನ ಮಗಳು ಮಿಂಚು ಇದ್ದಾಳೆ, ನಿನ್ನ ಮಗಳು ಮಿಂಚಿಗೆ ಈಗ ಎಷ್ಟಿದ್ದದ್ದು ಲಂಗ ಆಗ್ತಿದ್ಯಾ?
ಚಿಕ್ಕದು
ತುಂಡು ಲಂಗ ಆಗ್ತಿದೆ ತಾನೆ. ಅದೇ ದೊಡ್ಡವಳಗ 20 ವರ್ಷ ಆದ್ಮೇಲೆ ತುಂಡು ಲಂಗ ಆಗ್ತದೆ, ಏನಾಗ್ತದೆ?
ಸರಿ ಬರಲ್ಲ, ಸರಿ ಬರಲ್ಲ.
ಹಾ, ಏನಾಗ್ತದೆ? ಸರಿ ಬರಲ್ಲ. ಯಾಕೆ?
ಯಾಕೆ ಅಂದ್ರೆ ಮೈ ಕಾಣ್ತದೆ.
ಮೈ ಕಾಣ್ತದಲ್ಲ, ಮೈ ಕಂಡ್ರೆ ಏನಾಗ್ಬಿಡ್ತದೆ? ಮಾನ ಮರ್ಯಾದೆ ಹೋಗ್ತದೆ. ಆಗ ಎತ್ತು ತಾಯಿಗೆ ಮಾನ ಮರ್ಯಾದೆ ಹೋಗ್ತದೆ. ತುಂಡು ಲಂಗದ ಬದಲು ಉದ್ದದ ಲಂಗ ಹಾಕ್ತಾರಂತೆ.
ಇವಾಗ್ಲೇ ಯಾಕೆ ಸಲ ಹಾಕ್ತಾರಪ್ಪ?
ಇವಾಗಲೇ ಹಾಕ್ಸಲ್ಲಂತೆ. ಸ್ತೋತ್ರ ಸ್ತೋತ್ರ, ಚಪ್ಪಾಳೆ. ಹಾಲೆಲೂಯಾ. ಇವತ್ತು ತಂದೆ ತಾಯಿಗಳು ಏನ್ ಮಾಡ್ತಾರೆ ಗೊತ್ತಾ? ಅಯ್ಯೋ ಟಿಂಕಾಲು ಟಿಂಕಾಲು ಅಂತ ಓಡಿಸ್ತಾರೆ ಅವ್ರನ್ನ. ಇಲ್ಲ ಇಲ್ಲ, ಆ ಥರ ಮಾಡಕ್ ಹೋಗ್ಬೇಡಿ. ನಿಮ್ಮ ಮಕ್ಕಳಿಗೆ ಫುಲ್ ಬಟ್ಟೆನ ಹಾಕ್ಸಿ. Hallelujah, hallelujah. ಇರಲಿ. ಒಬ್ಬ ಅಭಿ ಅವ್ರ ಅಪ್ಪನಿಗೆ ಹಾಕ್ಸ್ಲಿಕ್ಕೆ ಬಿಡೋದಿಲ್ಲ ಅಂತಾರೆ. ತುಂಡು ಲಂಗ ತುಂಡು ಬಟ್ಟೆಗಳನ್ನ ಹಾಕಿದ್ರೆ ಅಸಹ್ಯ ಕಾಣ್ತದೆ ಮತ್ತು ಮಾನ ಮರ್ಯಾದೆ ಹೋಗ್ತದೆ ಹೇಳಿ ಉದ್ದ ಬಟ್ಟೆ ಹಾಕ್ತೀವಿ. ಮಕ್ಕಳಿಗೆ ಎಜುಕೇಶನ್, ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತಿದ್ದಾನೆ, ಕಷ್ಟಪಟ್ಬಿಡ್ ಮಕ್ಕಳೇನು ಕೇಳಿರ್ತವ, ಅಪ್ಪ ನನ್ನ ಸ್ಕೂಲಿಗೆ ಸೇರ್ಸು ಅಂತ ಕೇಳ್ತವ.
ಕೇಳಿ ಕೇಳಲ್ಲ.
ಅವ್ರು ಹೇಳೋದೇ ನಾವು ಸ್ಕೂಲ್ಗೆ ಹೋಗೋದಿಲ್ಲ ಅಂತ.
ಹೌದು, ನಿಜ.
ಮಕ್ಕಳು ಸ್ಕೂಲ್ ಹೋಗ್ತೀನಿ ಅಂತ ಹೇಳ್ತವ? ಆದ್ರೆ ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರಾ? ಸ್ಕೂಲಿಗೆ ಕಳಿಸ್ತೀರಾ? ಯಾಕೆ? ಅಪ್ಪನಿಗೆ ಗೊತ್ತಿದೆ ಮಕ್ಕಳು ಹೆಂಗ್ ಮಾಡ್ಬೇಕು ಅಂತೇಳಿ. ಆಗ ಒಂದು ಎರಡು ಏಟು ಬೀಗಿಬೇಕಾಗ್ತದೆ. ಒಟ್ಟಾರೆ ತಂದೆ ತಾಯಿಗಳ ಕ್ಷೇಮ ಲಾಭ ನೋಡ್ತಾ ಇರ್ತಾನೆ. ಹಾಗೇನೆ ನಾನು ನಿಮಗೆ ಹೇಳುವಂತ ಮಾತೇನು ಗೊತ್ತಾ ಪ್ರಿಯರೇ? ಯೇಸು ಸ್ವಾಮಿನೂ ಕೂಡ ನಮಗೆ ನಾವು ಬೇಕು ಅಂದ್ರೆ ಕೊಡೋದಿಲ್ಲ, ಅವರಿಗೆ ಬೇಕಾಗಿರೋದನ್ನ ಕೊಡ್ತಾರೆ. ಯಾಕೆ ಗೊತ್ತಾ ಅವ್ರಿಗೆ ಬೇಕಾಗಿರೋದು ಕೊಡೋದು? ನಾವು ಕೇಳೋದಿಲ್ಲ, ಬೇಡದಿರೋದೆ. ಈಗ ಸ್ಕೂಲಿಗೆ ಹೋಗ್ಬೇಕಾದ್ರೆ ನಿಮ್ಮ ಮಕ್ಕಳು ಏನಂದ್ರೆ ನಾನು ಹೋಗೋದಿಲ್ಲ ಅಂತ ಹೇಳ್ತಾರಲ್ವ, ಹಂಗೇನೆ ನಮಗಷ್ಟೇ ದೇವ್ರು ಕೊಟ್ಟಿದ್ದು ಬೇಡ, ಬೇರೆ ಲೋಕ ಕೊಟ್ಟಿದ್ದೇ ಬೇಕು. ಆದ್ರೆ ಲೋಕದ ವಸ್ತುಗಳನ್ನ ಕೊಡೋದಿಲ್ಲ, ದೇವರ ರಾಜ್ಯಕ್ಕೆ ಸಂಬಂಧಪಟ್ಟದನ್ನ ಕೊಡ್ತಾರೆ. ಅಲ್ಲೆಲೂಯಾ. ಹಾಗಾದ್ರೆ ನಿಮಗೆ ಇವತ್ತು ಏನೆಲ್ಲ ಕೊರತೆ ಇದೆಯೋ ಕೊನೆಯ ವಾಕ್ಯ ಅಂತ ತಗೊಳ್ಳೋಣ. ಸ್ವಲ್ಪ ಬೇಗ ಮುಗಿಸ್ಬೇಕು, ಯಾಕಂದ್ರೆ ನಾನೀಗ ಬರೋ ವಾರಕ್ಕೆ ಬೇರೆ ಆಲಯದಲ್ಲಿ ಶಿಫ್ಟ್ ಆಗೋ ಕಾರಣಕ್ಕೋಸ್ಕರ ಅಲ್ಲಿ ಸ್ವಲ್ಪ ಕ್ಲೀನಿಂಗ್ ಗೀನಿಂಗ್ ಎಲ್ಲ ಇರೋ ಕಾರಣಕ್ಕೋಸ್ಕರ ಇವತ್ತೊಂದು ದಿವಸ ಬೇಗ ಮುಗಿಸೋಣ. ಕೊನೆಯ ವಾಕ್ಯ ಅದೇ ಅಧ್ಯಾಯದಲ್ಲಿ 33ನೇ ವಾಕ್ಯ, 6:33, ಅದೇ ವಾಕ್ಯ, ಅದೇ ಅಧ್ಯಾಯದಲ್ಲಿ.
ಹೀಗಿರುವುದರಿಂದ ಮೊದಲು ನೀವು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವುದು.
ಹೀಗಿರೋದ್ರಿಂದ ನೀವು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ, ಆಗ ನಿಮಗೆ ಇವು ಎಲ್ಲವೂ ಕೂಡ ಅವೆಲ್ಲವೂ ಸಿಗ್ತದಂತೆ.
ನೀತಿಗಾಗಿ. ಆಮೆನ್.
ಎಷ್ಟು ಬೇಕೋ ಅಷ್ಟು ಸಿಗ್ತದಂತೆ.
ಆಮೆನ್.
ಹಲ್ಲಲ್ಯ, ಹಲ್ಲಲ್ಯ. ನೀವು ಕೇಳಿದಷ್ಟಕ್ಕಿಂತ ಜಾಸ್ತಿನ ಕೊಡೋದವರಾಗಿದ್ದಾರೆ. ನೀವು ಕೇಳೋದಕ್ಕಿಂತ ಉನ್ನತವಾಗಿ ಕೊಡ್ತಾರೆ. Hallelujah, hallelujah. ಇವತ್ತು ಜನಗಳಿಗೆ ಯಾಕೆ ಸಿಗ್ತಾ ಇಲ್ಲ ಗೊತ್ತಾ? ಅವ್ರಿಗೆ ಬರೀ ಬೇಕು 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 ಅಂತಂದ್ರೆ ಸಿಗೋದಿಲ್ಲ. ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ, ಆಗ ನಾನು ನಿಮಗೆ ಇವುಗಳಿಗಿಂತಲೂ ಅವೆಲ್ಲ ಕೊಡ್ತೀನಿ. ಯಾವುದೆಲ್ಲ? ಈ ಲೋಕದ ಸಂಪತ್ತು ಮಾತ್ರ ಅಲ್ಲದೇ ಪರಲೋಕದ ಸಂಪತ್ತು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. Hallelujah, Praise the Lord. ಹಾಗಾದ್ರೆ ಇವತ್ತು ದೇವರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕ ಪಡ್ತೀರಾ? ಗ್ಯಾರಂಟಿ. ಹಲೋ, ಕೇಳಿಸ್ತಾ ಇದೆ ಗಂಡಸರೇ ಹೆಂಗಸರೇ? ದೇವರ ರಾಜ್ಯಕ್ಕೋಸ್ಕರ ನೀತಿಗೋಸ್ಕರ ತವಕ ಪಡೋದ್ರೆ ಒಂದೇ ಸಲ ಆಮೇನ್ ಹೇಳಿ. ಗ್ಯಾರಂಟಿ ತವಕ ಪಡ್ತೀರಾ? ನೀವು ದೇವರಿಗೋಸ್ಕರ ತವಕ ಪಡ್ರಿ, ಬೈಬಲ್ ಪುಸ್ತಕನ ಓದ್ರಿ, ಮನೇಲಿ ದಿನ ಪ್ರಾರ್ಥನೆ ತಪ್ಪಿಸ್ಬೇಡ್ರಿ, ಆರಾಧನೆ ತಪ್ಪಿಸ್ಬೇಡ್ರಿ, ವಚನದ ಭಾಗ ತಪ್ಪಿಸ್ಬೇಡ್ರಿ. ದಿನ ಸಾಧ್ಯ ಆದ್ರೆ ಕಲ್ವಾರಿ ಟೆಂಪಲ್ ಸತೀಶ್ ಅವರ ವಾಕ್ಯನ ಕೇಳಿ. ಯಾಕೆ ಕೇಳಿ ಅಂತ ಹೇಳ್ತಿದ್ದೀನಿ ಗೊತ್ತಾ? ಅವ್ರ ವಚನ ಸಿಡ್ಲು ಸಿಡ್ಲು ಥರ ಇರ್ತದೆ. ಡೈಲಿ ಕೇಳಿ. ನಾ ಕೇಳೋದು ಬೇಡ ಅಂತ ಹೇಳೋದಿಲ್ಲ, ಸಿಕ್ಕಿದವ್ರದ್ದು ಕೇಳಕ್ ಹೋಗ್ಬೇಡಿ. ಕೆಲವೊಂದು ತಪ್ಪಾದ ಬೋಧಕರು ಇದ್ದಾರೆ. ಕಲ್ವಾರಿ ಟೆಂಪಲ್ ಸತೀಶ್ ಅವ್ರ ವಾಕ್ಯನ ಕೇಳಿ, ಸುಮಧುರವಾಗಿ ಸುಂದರವಾಗಿ ಬರ್ತದೆ. ನೀವು ಯಾವಾಗ ನಿಮ್ಮ ಮನೇಲಿ ಪ್ರಾರ್ಥನೆ ಆರಾಧನೆ ಸ್ತೋತ್ರ ಅಲ್ಲದೇ ಪ್ರತಿ ವಾರ ಆಲಯಕ್ಕೆ ಬರ್ತಿರೋ, ನಿಮಗೆ ನೀವು ಕೇಳೋದಕ್ಕಿಂತ ಮೊದಲೇ ನನ್ನ ದೇವರು ನಿಮ್ಮ ಮನೆಯನ್ನು ಕೊಡುವಂತ ದೇವರಾಗಿದ್ದಾರೆ.
ಸಮೃದ್ಧಿ ತುಂಬಿಸುವ ದೇವರಾಗಿದ್ದಾರೆ. ಹಾಗಾದರೆ ನಾವು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳುವ. ಪರಲೋಕದ ತಂದೆಯೇ, ಪ್ರಭು ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮರ ಸಹಾಯದಿಂದ ಸ್ವಾಮಿ, ಅಪ್ಪ, ಇವತ್ತು ನಾವು ಭಿಕ್ಷೆಗಾರರ ಲೆಕ್ಕ ಆಗ್ತಿದ್ದೀವಿ ಸ್ವಾಮಿ, ಭಿಕ್ಷೆಗಾರರ ಲೆಕ್ಕ ಆಗ್ತೀವಿ ಸ್ವಾಮಿ. ನಮಗೆ ರಾಜನ ಸಂಪತ್ತು ಬೇಡ ಸ್ವಾಮಿ, ರಾಜನೇ ಬೇಕು. ರಾಜ ಸಿಕ್ಕಿದಾಗ ಸ್ವಾಮಿ, ಎಲ್ಲ ಸಂಪತ್ತು ಸಿಕ್ಕಿದಾಗೆ ಸ್ವಾಮಿ. ಅಪ್ಪ, ಈ ಸಮಯದಲ್ಲಿ ಆಶೀರ್ವದಿಸು, ನಿನ್ನ ಕೃಪೆಯಿಂದ ತುಂಬಿಸು ಅಪ್ಪ ಸ್ವಾಮಿ. ನಾವು ನಿನ್ನ ಆಶೀರ್ವಾದದ ಹಿಂದೆ ಬರೋದಿಲ್ಲ ಸ್ವಾಮಿ, ನಿನ್ನ ಹಿಂದೆ ಬರ್ತೀವಿ ಸ್ವಾಮಿ. ನಿನ್ನ ಹಿಂದೆ ಬಂದಾಗ ನೀ ಎಲ್ಲವನ್ನು ಕೊಡೋ ದೇವರಾಗಿದೆಯಪ್ಪ ಸ್ತೋತ್ರ. ನೀ ಎಲ್ಲವನ್ನು ಒದಗಿಸಿಕೊಡೋ ದೇವರಾಗಿದೆಯಲ್ಲಪ್ಪ, ಅದಕ್ಕಾಗಿ ಸ್ತೋತ್ರ. ನಿನ್ನ ನಾಮ ಒಂದೇ ಇಲ್ಲಿ ಮಹಿಮೆ ಆಗಲಿ ಸ್ವಾಮಿ, ನಿನ್ನ ಕೃಪೆಯೊಂದೇ ಇಳಿದು ಬರಲಿ ಸ್ವಾಮಿ. ಆಮೇನ್, ಸ್ತೋತ್ರ, ಹಾಲೆಲೂಯಾ. ಪರಿಶುದ್ಧಾತ್ಮನೇ ಸ್ತೋತ್ರ. ನಿನ್ನ ರಾಜ್ಯದ ಮಹಿಮೆಗಾಗಿ ಉಪಯೋಗಿಸು ಸ್ವಾಮಿ. ನಮ್ಮ ತಪ್ಪುಗಳನ್ನು ಮನ್ನಿಸು ಸ್ವಾಮಿ. ನಾವು ಇಷ್ಟರವರೆಗೆ ಭಿಕ್ಷೆಗಾರ ಲೆಕ್ಕದಲ್ಲಿ ಬೇಡಿದ್ದೀವಿ ಸ್ವಾಮಿ, ಇನ್ನು ಮುಂದಕ್ಕೆ ನಿನ್ನ ಮಕ್ಕಳಾಗಿ ನಾವು ಬೇಡ್ತೀವಿ ಸ್ವಾಮಿ. ನೀನು ಮಾಡಿದ ಕಾರ್ಯಕ್ಕಾಗಿ ಸ್ತೋತ್ರ. ಯೇಸುವಿನ ಕೃಪೆಯ ನಾಮದಲ್ಲಿ ತಂದೆ, ಆಮೇನ್, ಆಮೇನ್. ಹಾಗೇನೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈಗ ನಾವು ಮುಂದಿನ ಭಾಗಕ್ಕೆ ಹೋಗುವ. ಅದಕ್ಕಿಂತ ಮೊದಲು ಆಂಟಿ ಊಟಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾರೆ. ಪ್ರಾರ್ಥನೆ ಮಾಡ್ತೇವೆ ಪ್ರೇಮ.
ಸ್ತೋತ್ರಪ್ಪ, ಸ್ತೋತ್ರ ತಂದೆ, ಸ್ತೋತ್ರ ಕರ್ತನೇ, ಪರಲೋಕದಲ್ಲಿರುವ ತಂದೆ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಎರಡು ಮೀನು ಐದು ರೊಟ್ಟಿಯಲ್ಲಿ ಹೇಗೆ ಅದ್ಭುತ ಮಾಡಿದೆಯೋ ಅದೇ ಥರ ನೀನು ಆಹಾರವನ್ನು ಅದ್ಭುತ ಮಾಡಿ ಊಟ ಮಾಡುವಾಗ ಆ ಮಕ್ಕಳಿಗೆ ಒಳ್ಳೆಯ ಆಶೀರ್ವಾದವಾಗಿ, ಆ ಮಕ್ಕಳು ಸುವಾರ್ತೆ ಸಾರಿ ಹೊಸ ಹೊಸ ಆತ್ಮಗಳನ್ನು ಕರ್ಕೊಂಡು ಬರುವಾಗೆ ನೀನು ನಡೆಸ್ತೀಯಪ್ಪ, ಅದಕ್ಕಾಗಿ ಸ್ತೋತ್ರ. ಬಂದವರು ಬರಿಗೈಯಲ್ಲಿ ಹೋಗದೆ ಆಶೀರ್ವಾದವಾಗಿ ವಾಪಸ್ ಹೋಗುವಾಗೆ ನೀನು ಕಾರ್ಯ ಮಾಡಪ್ಪ. ನಿನ್ನ ಪರಿಶುದ್ಧ ರಕ್ತದ ಕೋಟೆಯಲ್ಲಿ ಬಚ್ಚಿಟ್ಟಿದ್ದೀನಿ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಿಂದಲೂ ಪವಿತ್ರಾತ್ಮನ ಸಹಾಯದಿಂದಲೂ ತಂದೆಯಾದ ದೇವರ ಆಶೀರ್ವಾದ ಬೇಡಿ ಹೊಂದಿ. ಆಮೇನ್.
ಆಮೇನ್, ಆಮೇನ್. Praise Lord. ಹಾಗೇನೆ ಪ್ರಿಯರೇ, ಕೊನೆಯದಾಗಿ ನಾವೀಗ ಅಂತ್ಯಾಶೀರ್ವಾದ ಭಾಗಕ್ಕೆ ಹೋಗುವ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನನ್ನ ಮನವೇ ತಂದೆಯಾದ ದೇವರನ್ನು ಕೊಂಡಾಡು, ನನ್ನ ಸರ್ವೇಂದ್ರಿಯಗಳೇ ಆತನ ಪವಿತ್ರ ನಾಮವನ್ನು ಕೀರ್ತಿಸಿರಿ. ನನ್ನ ಮನವೇ ತಂದೆಯಾದ ದೇವರನ್ನು ಕೊಂಡಾಡು, ಆತನು ಮಾಡಿದ ಉಪಕಾರಗಳಲ್ಲಿ ಒಂದನ್ನು ಮರೆಯದಿರು. ತಂದೆಯಾದ ದೇವರ ಪ್ರೀತಿ, ಪ್ರಭು ಯೇಸು ಕ್ರಿಸ್ತನ ಕೃಪೆ, ಪ್ರೀತಿಯ ಪವಿತ್ರ ಆತ್ಮನ ಸುಮಧುರಾದ ಅನ್ಯೋನ್ಯತೆ ಇಂದಿಗೂ ಎಂದಿಗೂ ಯೇಸು ಸ್ವಾಮಿ ಬಂದು ನಮ್ಮನ್ನು ಕರೆದುಕೊಂಡು ಹೋಗುವಲ್ಲಿವರೆಗೂ ಇರಲಿ. ಆಮೇನ್. ಜಯ ಕೊಟ್ಟಂತ ದೇವರಿಗೆ hallelujah, hallelujah, hallelujah. Amen. Praise the Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಬರುವಾರ ಬರುವಾಗ ಒಬ್ಬೊಬ್ಬರು ಒಂದೊಂದು ಅದ್ಭುತಗಳನ್ನ ಹೇಳ್ಕೊಂಡು ಬರಬೇಕು. ಆಮೇನ್. ಹಾಗೇನೆ ಬರೋ ವಾರದಲ್ಲಿ ಕರ್ತನ ಮೇಜಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಎಲ್ಲರೂ ಪ್ರಾರ್ಥನೆಯೊಂದಿಗೆ ಬನ್ನಿ. ಸಾಧ್ಯವಾದಷ್ಟು ಉಪವಾಸ ಬರ್ಲಿಕ್ಕೆ ಪ್ರಯತ್ನ ಪಡಿ. ಆಮೇನ್, ಆಮೇನ್.
ಪ್ರಾರ್ಥಿಸು ನೀ ಓ ಮಗನೇ, ಪ್ರಾರ್ಥಿಸು ನೀ ಓ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.